ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಮಾರ್ಕೆಟ್ ಇವತ್ತೇನು ಮೂವ್ಮೆಂಟೇ ಇಲ್ಲ. ಸೊ ಫಸ್ಟ್ ಫೋರ್ ಕ್ಯಾಂಡಲ್ಸ್ ಆಗ್ತಿದ್ದಂಗೆನೆ ಮಾರ್ಕೆಟು ತನ್ನ ಮೂವ್ಮೆಂಟ್ ಅನ್ನ ಸ್ಟಾಪ್ ಮಾಡಿತ್ತು. ಸೊ ಸ್ಟಾಪ್ ಮಾಡಿ ಸ್ಲೋಲಿ ನಿಧಾನ ಕೆಳಗೆ ಬಂದಿತ್ತು. ಮತ್ತೆ ಲಾಸ್ಟ್ ಮೂಮೆಂಟ್ ಅಲ್ಲಿ ತಿರ್ಗಾ ಒನ್ ಅವರ್ ಝೋನ್ ಒಳಗೇನೆ ಬಂದು ಕ್ಲೋಸ್ ಮಾಡಿದೆ ಅಷ್ಟೇ. ಸೊ ಮೂವ್ಮೆಂಟ್ ಅನ್ನೋದೇ ಇಲ್ಲ ಮಾರ್ಕೆಟ್ ಅಲ್ಲಿ ಇವತ್ತು. ಬೆಳಿಗ್ಗೆ ನಾವು ಒಂದು ಒಳ್ಳೆ ಮೂಮೆಂಟಮ್ ಕ್ಯಾಪ್ಚರ್ ಮಾಡಿದ್ವಿ. ಲೈಕ್ ಮಾರ್ಕೆಟ್ ಇಲ್ಲಿಂದ ಫಾಲ್ ಆಗ್ತಾ ಇರ್ಬೇಕಾದ್ರೆ ನಮ್ಮ ಒಂದು ಇಂಪಾರ್ಟೆಂಟ್ ಝೋನ್ ಅಲ್ಲಿ ಮಾರ್ಕೆಟ್ ಸಪೋರ್ಟ್ ತಗೊಳ್ತಿತ್ತು. ಸೊ ಮಾರ್ಕೆಟ್ ಸಪೋರ್ಟ್ ತಗೊಳ್ತಿದೆ ಅಂತ ಒಂದೇ ಕಾರಣಕ್ಕೆ ಇಲ್ಲೊಂದು ಸಿ ಎಂಟ್ರಿ ಮಾಡಿದ್ವಿ. ಆದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನು ಜಾಸ್ತಿ ಇಲ್ಲ. ನಿನ್ನೆಯ ಲೋವರೆಗೊಂದು ಮಿಡ್ ಪಾಯಿಂಟ್ ಆಗುತ್ತೆ. ಸೊ ಈ ಲೋವರೆಗೊಂದು ಟ್ರೇಡ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಅದೇ ಪ್ರಕಾರದಲ್ಲಿ ಒಂದು ಟ್ರೇಡ್ ಮಾಡಿದ್ವಿ. ಅದರಲ್ಲಿ ಒಂದು 10 ಪಾಯಿಂಟ್ ವರೆಗೆ ಕ್ಯಾಪ್ಚರ್ಡ್ ಆಯ್ತು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು ನೋಡಿ, 9 ಗಂಟೆ 46 ನಿಮಿಷಕ್ಕೆ ನಾವು ಟ್ರೇಡ್ ಕೊಟ್ಟಿದ್ದು. 9 ಗಂಟೆ 46 ನಿಮಿಷಕ್ಕೆ ಅಂತ ಹೇಳಿದಾಗ ಈ ಕ್ಯಾಂಡಲ್ ಫಾರ್ಮೇಶನ್ ಆಗ್ತಾ ಇರಬೇಕಾದ್ರೇನೆ ಹೇಳಿದ್ದು. ಸೊ ಅದು ಪ್ರಕಾರದಲ್ಲಿ ಏನಾಯ್ತು, ಮಾರ್ಕೆಟ್ ಅಲ್ಲಿಂದನೇ ಮೂವ್ಮೆಂಟ್ ಆಗಿ 95 ಟಾರ್ಗೆಟ್ ಕೊಟ್ಟಿದ್ದು, 95ಗೆ ಟಾರ್ಗೆಟ್ಗೆ ಬಂದಿತ್ತು. ಸೆಕೆಂಡ್ ಟಾರ್ಗೆಟ್ಗೆ ಬರಲಿಲ್ಲ. ಯಾಕೆಂದ್ರೆ ಅದು ಅಂದಾಜು, ಇಲ್ಲಿಂದ ಇಲ್ಲಿವರೆಗಿನ ಅಂದಾಜು ಮಾತ್ರ ಇರೋದು, ಓಕೆನಾ? ಅದಾದ್ಮೇಲೆ ನಮ್ದು ಪುಟ್ ಡೈರೆಕ್ಷನ್ ಇರೋದು. ಸೊ ಈಗ ತಿರ್ಗಾ ಇದು ಬ್ರೇಕ್ಔಟ್ ಆದಾಗ ಪುಟ್ ಡೈರೆಕ್ಷನ್ ಕೂತ್ಕೊಳ್ಳೋದು ಅಂತ ಹೇಳಿ ನೆಕ್ಸ್ಟ್ ಪುಟ್ಟಲ್ಲಿ ಟ್ರೇಡ್ ಕೊಟ್ವಿ. Like around breakout trade, breakout trade ಅಂತಾನೆ ಬರ್ದೇ ಕೊಟ್ಟಿದ್ದು. ಸೊ 191ಕ್ಕೆ breakout, stop loss 174, target ಒಂದೇ ಟಾರ್ಗೆಟ್ ಡೈರೆಕ್ಟ್ 220, 213, ಅಂದ್ರೆ 21, 22 ಪಾಯಿಂಟ್. ಸೊ ಇಲ್ಲಿ ಮಾರ್ಕೆಟ್ ಫಸ್ಟ್ ಟಾರ್ಗೆಟ್ ಅಚೀವ್ಡ್. ಎಷ್ಟು ಗಂಟೆಗೆ? 10:05ಕ್ಕೆ ಕೊಟ್ಟಿದ್ದು, 10:11ಕ್ಕೆ ಡನ್. ಸೊ ಒಂದು ಫಾಸ್ಟೆಸ್ಟ್ ಟ್ರೇಡ್ ಅಂತ ಆಯ್ತು. ಎಲ್ಲರೂ ಮಾಡಿದ್ದಾರೆ. ಅವರೆಲ್ಲ ಸ್ಕ್ರೀನ್ ಶಾಟ್ಸ್ ಎಲ್ಲ ಶೇರ್ ಮಾಡಿದರೆ ನಿಮಗೆ ಜನರಲ್ ಗ್ರೂಪ್ ಅಲ್ಲಿ ನೋಡ್ಬೋದು, ಓಕೆನಾ? ಎಲ್ಲರೂ ಟಾರ್ಗೆಟ್ ಅನ್ನ ಕರೆಕ್ಟ್ ಆಗಿ ನೋಡಿ, 191, 213, ಇದು ರೋಬೋ ಆರ್ಡರ್. ಸೊ ಈ ರೀತಿ ಎಲ್ಲ ಟ್ರೇಡ್ ಮಾಡಿ ಕ್ಲೋಸ್ ಮಾಡಿದ್ದಾರೆ, ಓಕೆನಾ? ಸೊ ಎಲ್ಲರದು ಪ್ರಾಫಿಟ್ ಆಯ್ತು. ಮತ್ತೆ ಏನಾಯ್ತು? ಮತ್ತೆ ಏನೂ ಇಲ್ಲ, ಮಾರ್ಕೆಟು ನಿದ್ದೆ ನಿದ್ದೆ ನಿದ್ದೆ. ಸುಮ್ಮನೆ ನಾವು ಹರಿಕತೆ ಮಾಡ್ತಾ ಕೂತಿದ್ವಿ, ಗಮ್ಮತ್ತಾಗಿತ್ತು. ಸ್ವಲ್ಪ ಕಾಮಿಡಿ ಮಾಡ್ತಾ, ಕ್ಲಾಸ್ ಮಾಡ್ತಾ, ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಕೂತಿದ್ವಿ. ಯಾಕಂದ್ರೆ ಯಾವಾಗಲೂ ಟ್ರೇಡೇ ಮಾಡ್ತಾ ಇರೋಕೆ ಆಗಲ್ಲ. ಸೊ ಈ ರೀತಿ ಸುಮ್ಮನೆ ಕೂತು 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 ಒಂಥರ ಪಾಠ ಮತ್ತೆ ಒಂದು ಜಾಲಿನೆಸ್ ಅಷ್ಟೇ. ಯಾಕೆಂದ್ರೆ ಮಾರ್ಕೆಟ್ ಇದಾದ್ಮೇಲಿಂದ, ಈ ಬ್ರೇಕ್ಔಟ್ ಅಲ್ಲಿ ನಮ್ಗೆ ಕೊಡೋ ರೇಟ್ ಕೊಟ್ಟ ಮೇಲಿಂದ ಇದು ಬಂದು ತಿರ್ಗಾ ರೀಟೆಸ್ಟ್ ಮಾಡಿ ತಿರ್ಗಾ ಫಾಲ್ ಆದ್ರೂ ಸಹ, ಈ ಝೋನನ್ನ ಟಚ್ ಮಾಡಿದ್ರು ಸಹ ನಮಗೆ ಅಲ್ಲಿ ಯಾವುದೇ ರೀತಿಯ ಟ್ರೇಡ್ ಅನ್ನ ಕೊಟ್ಟಿಲ್ಲ. ನೋಡಿ, ಇಲ್ಲೇ ನೋಡ್ಬೋದು, ಏನೇ ಆದ್ರೂ ಸಹ ಅದೇ ಜಾಗದಲ್ಲಿ ಇದೆ. ಕೆಳಗೆ ಇಳಿದಿತ್ತು, ತಿರ್ಗಾ ಅದೇ ಜಾಗಕ್ಕೆ ಬಂತು, ತಿರ್ಗಾ ಕೆಳಗೆ ಅಲ್ಲಿ. ಸೊ ಟ್ರೈ ಮಾಡ್ತಿತ್ತು ಬ್ರೇಕ್ಔಟ್ಗೆ, ಬಟ್ ಮೂಮೆಂಟಮ್ ಬರ್ತಿಲ್ಲ. ಈ ಝೋನ್ ದಾಟಿ ಕ್ಲೋಸ್ ಕೊಟ್ಟು ರೀಟೆಸ್ಟ್ ಆದ್ಮೇಲೆ ನೋಡೋಣ ಅಂತ ಮಾಡಿದ್ವಿ, ಯಾವುದು ಸಹ ಬರಲಿಲ್ಲ. ಎಲ್ಲ ಬರೀ ಫಾಲೇ ಆಗ್ತಾ ಇತ್ತು, ಓಕೆನಾ? ಅದಕ್ಕೆ ಅಂತ ನಾವು ಸಿ ಕಡೆಗೆ ಏನು ಹೋಗ್ಲಿಲ್ಲ, ಯಾಕೆಂದ್ರೆ ಸಿ ನಮ್ಮ ಡೈರೆಕ್ಷನೇ ಅಲ್ಲ. ಸೊ that ಅದು ಫುಲ್ ಆ್ಯಂಡ್ ಫುಲ್ ಡೌನ್ ಆಗ್ತಾ ಬಂತು. ಸೊ ಈ ರೀತಿಯಲ್ಲಿ ಮಾರ್ಕೆಟನ್ನು ಡೈರೆಕ್ಷನ್ ಪ್ರಕಾರದಲ್ಲಿ ಟ್ರೇಡ್ ಮಾಡಿದ್ರೆ ಅದು ಯಾವಾಗ ಕೊಡುತ್ತೋ ಅವಾಗ ತಗೊಂಡು ಸುಮ್ಮನೆ ಇದ್ದು ಬಿಡೋದು, ಫುಲ್ ಡೇ ಕ್ಲೋಸ್, ಆರಾಮಾಗಿರ್ಬೋದು. ಸೊ ಇದು ನಾವು ಮಾಡುವಂತಹ ವ್ಯವಸ್ಥೆ. ಸೊ ಇದು ನೋಡಿ, ಝೋನ್ ಟು ಝೋನ್ ಎಷ್ಟು ಕರೆಕ್ಟಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಬರುತ್ತೆ. ಈ ಝೋನ್ ಎಲ್ಲ ಸ್ಟೂಡೆಂಟಿಗೂ ಗೊತ್ತು, ಅಡ್ವಾನ್ಸ್ ಕೋರ್ಸಲ್ಲಿ ಯಾರೆಲ್ಲ ಇದ್ದಾರೋ ಅವರೆಲ್ಲರಿಗೂ ಗೊತ್ತು, ಅವರು ಅದ್ರ ಪ್ರಕಾರದಲ್ಲೇ ಮಾಡ್ತಾರೆ. ಸೊ ಈ ಝೋನನ್ನು ನಾವು 15 ನಿಮಿಷದಲ್ಲೇ ಮಾಡಬೇಕಾ ಅಂತ ಹೇಳಿದ್ರೆ ಇಲ್ಲ, 5 ನಿಮಿಷದಲ್ಲೂ ಮಾಡ್ಬೋದು. ಸೊ 5 ನಿಮಿಷದಲ್ಲೂ ಮಾಡ್ಬೋದು. ನೋಡಿ, ಝೋನ್ ಬ್ರೇಕ್ ಆಗಿ ರೀಟೆಸ್ಟ್ ಆದ ನಂತರ 5 ನಿಮಿಷದಲ್ಲಿ ಮಾಡಿದ್ರು ಸಹ ಈ ಝೋನ್ ಹತ್ರ ಬರುತ್ತೆ, ಓಕೆನಾ? ಅದಾದ್ಮೇಲಿಂದನೂ ನೋಡಿ, ತಿರ್ಗಾ ಇದು ಬ್ರೇಕ್ಔಟ್ ಆಗದಾಗ್ಲೂ ಅಷ್ಟೇ ಒಳ್ಳೆ ಟ್ರೇಡನ್ನು ಸಹ ನಾವಲ್ಲಿ ಕ್ಯಾಪ್ಚರ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಸಪೋರ್ಟ್ ತಗೊಂಡಾಗ 5 ನಿಮಿಷದಲ್ಲೂ ಸಪೋರ್ಟ್ ತಗೊಂಡಾಗ್ಲೂ ಸಹ ಒಂದು ಟ್ರೇಡನ್ನು ಸಿ ನಲ್ಲಿ ಮಾಡ್ಬೋದು, ಶಾರ್ಟ್ ಟ್ರೇಡ್ಸ್. ಸೊ ಈ ರೀತಿ ಇದೆ. ಸ್ಕ್ಯಾಲ್ಪಿಂಗ್ ಮಾಡ್ಲಿಕ್ಕೂ ವ್ಯವಸ್ಥೆ ಇದೆ. 1 ನಿಮಿಷ ಹಾಕೊಂಡು ಮಾಡಿದ್ರು ಸ್ಕ್ಯಾಲ್ಪಿಂಗ್ ಅಲ್ಲೂ ಬರುತ್ತೆ. ಸೊ 1 ನಿಮಿಷದಲ್ಲೂ ನೋಡಿ, ಬ್ರೇಕ್ಔಟು ರೀಟೆಸ್ಟ್ ಎಷ್ಟು ಕ್ಲೀನಾಗಿ ಬ್ರೇಕ್ಔಟು ರೀಟೆಸ್ಟ್, ರೀಟೆಸ್ಟ್ ಆದ ನಂತರ ಮೂಮೆಂಟ್, ಕರೆಕ್ಟಾ? ಅದಾದ್ಮೇಲೆ ಒಳಗಡೆ ಝೋನಲ್ಲಿ ಹೋಗಿ ರೀಟೆಸ್ಟ್ ಆದ್ಮೇಲಿಂದ ಒಳಗಡೆ ಒಂದು ಮೂಮೆಂಟಮ್. ಈ ರೀತಿ ಸ್ಕ್ಯಾಲ್ಪಿಂಗಿಗೂ ಆಗುತ್ತೆ. ಸೊ ಈ ಝೋನ್ ಅನ್ನೋದು ತುಂಬಾ ಮುಖ್ಯ. ಆ ಝೋನ್ ಅನ್ನ ಮಾರ್ಕ್ ಮಾಡೋಕೆ ಗೊತ್ತಿರಬೇಕು, ಅದ್ರ ಪ್ರಕಾರದಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಗೊತ್ತಿರಬೇಕು. ಈಗ ನಾವು ನಮ್ಮ <clears throat> 1 hour ಝೋನ್ಗೆ ಬರೋಣ, ಯಾಕಂದ್ರೆ ನಮ್ಗೆ ಅದು ಇಂಪಾರ್ಟೆಂಟ್ ಅದೇ ಅಲ್ವಾ? ಸೊ 1 ಅವರ್ ಝೋನ್ ಬರೋಣ. ಯಾರೆಲ್ಲ ನಿನ್ನೆ ಪ್ಯಾಟರ್ನ್ ವಿಡಿಯೋ ನೋಡಿದ್ದೀರೋ ಅವ್ರಿಗೆ ಇವತ್ತಿನ ಪ್ಯಾಟರ್ನ್ ಅರ್ಥ ಆಗುತ್ತೆ. ಸೊ ಪ್ಯಾಟರ್ನ್ ಅರ್ಥ ಆಗದಿದ್ದವರು ಪ್ಯಾಟರ್ನ್ ಅನ್ನ ನೋಡಿ, ಓಕೆನಾ? ಸೊ ಅದು ಪ್ರಕಾರದಲ್ಲಿ ಮಾಡೋಣ. ಈಗ ನಾವು 1 ಅವರ್ ಝೋನ್ ತಗೊಂಡ್ರೆ 4 ಕ್ಯಾಂಡಲ್ಗೆ ಮಾರ್ಕ್ ಮಾಡ್ತೀವಿ, ಓಕೆನಾ? ಲೋ ಇಂದ ಹೈವರೆಗೆ, ಕ್ಲಿಯರ್. ಸೊ 4ನೇ ಕ್ಯಾಂಡಲ್ ಕಂಪ್ಲೀಟ್ ಆದಾಗ ಮಾರ್ಕೆಟ್ ಎಲ್ಲಿತ್ತು? ಮಾರ್ಕೆಟ್ ಇಲ್ಲಿತ್ತು. ಸೊ ನಾವೇನ್ ನೋಡಬೇಕು? ಪುಟ್ ಸೈಡಲ್ಲಿ ನೋಡ್ಬೋದು. ಪುಟ್ ಸೈಡಲ್ಲಿ ನೋಡ್ಬೇಕಂದ್ರೆ ಒಂದ ಇಲ್ಲಿ ರೀಟೆಸ್ಟ್ ಆದಾಗ ತಗೊಬೇಕು, ಇಲ್ಲ ಇಲ್ಲಿ ಬ್ರೇಕ್ ಆಗಿ ರೀಟೆಸ್ಟ್ ಆದಾಗ ತಗೊಬೇಕು. ಅದು ಏನಾಯ್ತು? ಮಾರ್ಕೆಟು ಮೇಲೇನೂ ಹೋಗಿಲ್ಲ, ಇದೇ ಜಾಗದಲ್ಲಿ ಸ್ಟಕ್ ಆಯ್ತು. ಕೆಳಗೂ ಬಂದು ರೀಟೆಸ್ಟ್ ಮಾಡಿ ಸಹ ನಿಲ್ಲಿಲ್ಲ. ಸೊ ಇದೊಂಥರ ಮಾರ್ಕೆಟ್ ಸ್ಟಕ್ಡ್ ಮಾರ್ಕೆಟ್ ಆಯ್ತು, ಎಲ್ಲೂ ಮೂಮೆಂಟಮ್ ಇಲ್ಲ, ಇದೇ ಝೋನ್ ಒಳಗೆ ಸ್ಟಕ್ ಆಯ್ತು. ಆ ಝೋನ್ ಒಳಗೆ ಸ್ಟಕ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಒಂದು ಸ್ಟಾಪ್ ಲಾಸ್ ಕೊಟ್ಟಿರುತ್ತೆ. ಆ ಒಂದು ಸ್ಟಾಪ್ ಲಾಸ್ ಅಲ್ಲಿ ನಾವು ಎಕ್ಸಿಟ್ ಆಗಿದ್ವಿ ಅಂತ ಆದ್ರೆ ನಾವು ಪಾಸ್. ಇಲ್ಲ ಅಂತೇಳಿ ಹಠಕ್ ಕೂತಿದ್ರೆ ನಮ್ಮಂತ ದೊಡ್ಡ ಲಾಸ್ ಮಾಡ್ಕೊಂಡವ್ರು ಯಾರು ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಇದೀಗ ಬ್ರೇಕ್ಔಟ್ ಆಯ್ತು, ಸರಿ, ರೀಟೆಸ್ಟ್ ಆಯ್ತು, ಈ ಜಾಗದಲ್ಲಿ ಎಂಟ್ರಿ ಆದ್ವಿ. ಆಕ್ಚುಲ್ ಆಗಿ ಮಿಡ್ ಪಾಯಿಂಟ್ ವರೆಗೆ ಸ್ಟಾಪ್ ಲಾಸ್ ಬರಲಿಲ್ಲ, ಟಾರ್ಗೆಟ್ ಬರಲಿಲ್ಲ. ಸೊ ಅದೇ ಜಾಗದಲ್ಲಿ ಇತ್ತು. ಕೊನೆಗೆ ಏನಾಯ್ತು? ಡಿಕೆ ಪ್ರೋಗ್ರಾಮ್ ಇಂದಾಗಿ ಒಂದ ಸ್ಟಾಪ್ ಲಾಸ್ ಹಂಟ್ ಆಗಿರುತ್ತೆ, ಕರೆಕ್ಟ್ ಅಲ್ವಾ? ಸೊ ಸ್ಟಾಪ್ ಲಾಸ್ ಹಂಟ್ ಆದಾಗ ಒಂದೇ ಒಂದು ಸ್ಟಾಪ್ ಲಾಸ್.
ಬೆಳಗಿಂದ ಸಂಜೆವರೆಗೆ ಕೂತು ಒಂದೇ ಒಂದು ಸ್ಟಾಪ್ ಲಾಸ್. ಆದರೆ ನಾವೇನು ಮಾಡಿರ್ತೀವಿ, ಅದು ಮಾಡಿರಲ್ಲ. ನಾವು ಒಂದ್ಸಲಿಗೆ ಇಲ್ಲಿ ಮೇಲ್ಗಡೆ ಕ್ಲೋಸ್ ಆಯ್ತು ಅಂತೇಳಿ ಇದನ್ನ ಎಕ್ಸಿಟ್ ಮಾಡ್ತೀವಿ, ತಿರ್ಗಾ ಇಲ್ಲಿ ತಿರ್ಗಾ ರೀ ಎಂಟ್ರಿ ಮಾಡ್ತೀವಿ ಸಿಗೆ, ತಿರ್ಗಾ ಈ ಕಡೆ ಕ್ಲೋಸ್ ಆಯ್ತು ಅಂತ ತಿರ್ಗಾ ಇಲ್ಲೊಂದ್ಸಲಿ ಎಕ್ಸಿಟ್ ಮಾಡಿ ಎಂಟ್ರಿ ಆಗ್ತೀವಿ, ತಿರ್ಗಾ ಮೇಲ್ಗಡೆ ಕ್ಲೋಸ್ ಆಯ್ತು ಅಂತ ಇಲ್ಲೊಂದ್ಸಲಿ ಎಂಟ್ರಿ ಆಗ್ತದೆ, ತಿರ್ಗಾ ಇಲ್ಲೊಂದ್ಸಲಿ ಎಂಟ್ರಿ ಆಗುತ್ತೆ. 4 ಸಲ ಸ್ಟಾಪ್ ಲಾಸ್ ಆಗುತ್ತೆ. 4 ಸಲ ಸ್ಟಾಪ್ ಲಾಸ್ ಅಂತ ಹೇಳಿದ್ರು, ಒಂದೊಂದು ಸ್ಟಾಪ್ ಲಾಸ್ 10 ಪಾಯಿಂಟ್ ಅಂತ ಹೇಳಿದ್ರು 40 ಪಾಯಿಂಟ್ ವರೆಗೆ ಲಾಸ್ ಕೊಟ್ಟಿರ್ತೀವಿ. ಅದೇ ಇಲ್ಲಿವರೆಗೆ ವೆಯ್ಟ್ ಮಾಡಿದ್ರೆ ನಾವು ಕೊಟ್ಟಿರೋದು ಮ್ಯಾಕ್ಸಿಮಮ್ ಸ್ಟಾಪ್ ಲಾಸು 15 ಪಾಯಿಂಟ್ ಆಗಿರುತ್ತೆ. ಸೊ ಇದು ಕೇಳೋದು ಡಿಸಿಪ್ಲಿನ್ ಅಂತ. ಈ ಡಿಸಿಪ್ಲಿನಲ್ಲಿ ಕೂತು ಟ್ರೇಡ್ ಮಾಡಿದ್ರೆ ಸಕ್ಸಸ್ ಆಗುತ್ತೆ. ಡಿಸಿಪ್ಲಿನ್ ಇಲ್ಲದೆ ರ್ಯಾಂಡಮ್ ಟ್ರೇಡ್ಸ್ಗಳೆಲ್ಲ ಮಾಡ್ತಾ ಹೋದ್ರೆ ಲಾಸ್ ಆಗೋದಂತೂ ಗ್ಯಾರಂಟಿ. ಸೊ ಕಲ್ತು ಮಾಡಿ. ಸೊ ಕಲ್ತು ಮಾಡಿದ್ರೆ ನಿಮ್ಮ ಲಾಸನ್ನು ಕಮ್ಮಿ ಮಾಡ್ಕೊಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.